Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾವಿವತ್ತು ಬರ್ಡ್ಸ್ ಆಫ್ ಪ್ಯಾರಡೈಸ್ಗೆ ಬಂದಿದ್ದೀವಿ. ಇಲ್ಲಿ ತುಂಬ ಡಿಫ್ರೆಂಟ್ ಆಗಿರುವಂತಹ ಬರ್ಡ್ಸ್ ಇದೆ ಮತ್ತು ಹಾಗೆ ಹಾವುಗಳೆಲ್ಲ ಇದೆ ಅಂತೆ. ಸೊ ಹೇಗೆಲ್ಲ ಇರುತ್ತೆ ಅದನ್ನೆಲ್ಲ ನಾವು ಟಚ್ ಎಲ್ಲ ಮಾಡ್ಬೋದು, ಇಟ್ಕೋಬೋದು ಅಂತ ಎಲ್ಲ ಹೇಳಿದರು. ಸೊ ವಿಡಿಯೋ ಎಲ್ಲ ನೋಡಿದ್ದೆ ನಾನು. ಇವತ್ತು ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಬಂದಿದ್ದೀವಿ. ನೋಡೋಣ ಇವತ್ತಿನ ಒಂದು ಡೇ ಹೇಗಿರುತ್ತೆ ಅಂತ. ಈ ವ್ಲಾಗ್ ಹೀಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ದಯವಿಟ್ಟು ಫುಲ್ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ನಿಮಗೂ ಎಲ್ಲ ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ನ ತೋರಿಸ್ತೀನಿ. ಬನ್ನಿ, ಹೀಗೆ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಫೈನಲಿ ಎಲ್ಲ ಬ್ಯಾಂಡ್ ಬಂತು.
ಟಿಕೆಟ್ ತೊಗೊಂಡಾದಮೇಲೆ ನಾವು ಒಳಗಡೆ ಹೊರಟ್ವಿ. ಸೊ ಒಂದೊಂದು ಬ್ಯಾಚ್ ಮಾಡ್ತಾರೆ, ಒಂದೊಂದು ಬ್ಯಾಚ್ಗೂ ಒಂದೊಂದು ಕಲರ್ ಬ್ಯಾಂಡ್ ಕೊಡ್ತಾರೆ. ನಮಗೆ ಸಿಕ್ಕಿರೋದು ಯೆಲ್ಲೋ ಬ್ಯಾಂಡ್. ಹಾಗಾಗಿ ನಾವು ಯೆಲ್ಲೋ ಕಲರ್ ಬ್ಯಾಂಡ್ ಏನಿರುತ್ತೆ ಅದೆಲ್ಲ ಒಂದು ಟೀಮ್ ಥರ. ಸೊ ಅವರು ನಮ್ಮನ್ನು ಅಲ್ಲಲ್ಲಿ ಕರ್ಕೊಂಡೋಗಿ ಪ್ರಾಣಿ ಪಕ್ಷಿಗಳ ಬಗ್ಗೆ ವಿವರಣೆ ಕೊಡ್ತಾರೆ. ಫಸ್ಟು ನಮ್ಮನ್ನು ಕರ್ಕೊಂಡು ಹೋಗಿದ್ದೆ ಪಕ್ಷಿಗಳು ಹಾಗೆ ಮೊಲಗಳಿರುವಂತಹ ಜಾಗಕ್ಕೆ. ಅಲ್ಲಿ ಮೊಲಗಳನ್ನೆಲ್ಲ ಹೇಗೆ ಹಿಡಿಬೇಕು ಮತ್ತು ಪಕ್ಷಿಗಳ ಜೊತೆ ಹೇಗಿರಬೇಕು, ಫೋಟೋ ತೆಗೆಯುವಾಗ ಫ್ಲ್ಯಾಶ್ ಲೈಟೆಲ್ಲ ಆಫ್ ಮಾಡ್ಬೋದು, ಇದ್ರ ಬಗ್ಗೆ ನಮಗೆ ಜಾಗೃತಿಯನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ಅದನ್ನು ಕೈಯಲ್ಲಿ ಕೊಟ್ಬಿಟ್ಟು ನಾವೇ ಮುಟ್ಟಿ ನೋಡಬಹುದು.
ಮುಟ್ಟು ಮಗ್ನೆ, ನಿನ್ನೆ ಹೋಗು ಮಗ್ನೆ. ವಾವ್, ನಮ್ ಚಿಂಟು
ಪ್ರೆಸ್ ಮಾಡಬೇಡ, ಪ್ರೆಸ್ ಮಾಡಬೇಡ.
ಹಾ,
ಏನ್ ಬಿಡ್ಬೇಡ. ಓಕೆ, ಕೊಡು.
ಮುದ್ದು ಮಾಡೋದಕ್ಕೆ ಮುದ್ದು ಕೊಡು.
ಇಲ್ಲಿ ನೋಡು.
ಹಂಗ್ ಮಾಡ್ಬೇಡ, ತಲೆ ಮೇಲೆ ನಿಧಾನ ಮಾಡ್ಬೇಕು.
ಏನ್ ಮುಟ್ಬಾರ್ದು, ತಲೆ ಮೇಲೆ ಮಾಡ್ಬಾರ್ದು.
ಚಿಂಟಕ್ಕಿಂತ ಭಯ ನಿಮ್ಗೆ ಜಾಸ್ತಿ.
ನೆಕ್ಸ್ಟ್ ನೋಡಮ್ಮ, ನೆಕ್ಸ್ಟ್ ನೋಡಮ್ಮ.
People do better
ಎಗ್ಸ್. ಹಾ,
Ostrich, emu, goose, duck ಮತ್ತೆ ಸಿಲ್ಕಿ ಹೆನ್ ಮತ್ತೆ ಪಿಜನ್.
Ostrich duck. ಹಾ, silky hen. Bittu and potato.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ.
ಇದು ಮಲ್ಕೊಂಡ್ಬಿಟ್ಟೈತಿದು. ಹೇಯ್, ಅಮೆರಿಕನ್ ಕಿಂಗ್ ಅಂತ, ಬಾಟಲ್ ರ್ಯಾಬಿಟ್ ಅಂತ.
ಚಿಕ್ಕದಿದೆ ಮೌಸ್.
ರ್ಯಾಬಿಟ್ ಇವು, ಮೌಸ್ ಅಲ್ಲ.
ರ್ಯಾಬಿಟ್ಟಾ?
ಹಾ, ಮರಿ ರ್ಯಾಬಿಟ್ ಮರ.
ಏನಪ್ಪ?
ಹೌದು, ಇಲ್ಲಿ ಬರ್ದಿದ್ದಾರೆ ನೋಡ್ರಿ, ನೋಡ್ರಿ ರ್ಯಾಬಿಟ್ಸ್.
ಈ ಕಡೆಯಿಂದ ಹಿಂಗೆಲ್ಲ ಇರಲ್ಲ. ಏನಾದ್ರೂ ತಿನ್ನಕ್ ಕೊಡ್ತಾರ ಅಂತ ನೋಡು.
ಇರಿ ಇರಿ ಇರಿ, ಕೈ ಕೊಡಬೇಡ, ಹಂಗ ದೂರ ನಿಂತ್ಕೋ. ತಿನ್ನುತ್ತೆ, ಕೈ ತಿನ್ನುತ್ತೆ.
ಇಲ್ಲಿ
ಈ ಕಡೆ ಬರ.
ಏನಾಗಲ್ಲ, ಏನಾಗಲ್ಲ ಮಗ್ನೆ.
ಚಿಟ್ಟು ಏನು ಮಾಡಲ್ಲ, ತಿನ್ಸು. ಡಕ್ ಬಾಯ್ ಹಿಂಗ್ ಇಟ್ಕೊ, ಏನು ಮಾಡಲ್ಲ.
ಆದಿ.
ಪಡಿದಿ ಪಡಿದಿ ಪಡಿ. ಕೋಳಿ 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 ಅದ.
ಬೇಗ ಬೇಗ ಇಟ್ಕೋರಿ.
ಬೇಗ ಕಡೆ ಕಡೆ ಕಡೆ.
ಮ್ಯಾಮ್ ಬನ್ನಿ ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ. ಇಟ್ಕೊಳ್ಳಿ. ಇಲ್ಲ ಇಲ್ಲ, ಏನು ಮಾಡಲ್ಲ, ಇಟ್ಕೊಳ್ಳಿ. ಫ್ಲಾಟ್ ಆಗಿ ಇಟ್ಕೊಳ್ಳಿ. ಹಾ, ತೋರಿಸ್ತಾರೆ ಹೋಗಿ.
ಅದು ಇದಾಗಿರಕೈತೆ ಅಲ್ಲ ತಾನೇ ಅದು.
ಓಕೆನಾ?
ಸ್ವಲ್ಪ ಬೇಗ ಹೋಗಿ.
ನೀಟಾಗಿ ಕೊಡ್ರಿ, ಅದೇನು ಸತ್ತು ತಿನ್ಬಿಡಲ್ಲ. ಮುಂದೆ ಬಾಪಿ, ಮುಂದೆ ಫೇಸು ಕಾಣಿಸ್ತಿಲ್ಲ. ಈ ಬರ್ಡ್ ಪ್ಯಾರಡೈಸಲ್ಲಿ ಬರೀ ಎಂಥ ಪಕ್ಷಿಗಳು ಪ್ರಾಣಿಗಳು ಅಷ್ಟೇ ಅಲ್ಲ, ತುಂಬ ಅಡ್ವೆಂಚರಸ್ ಗೇಮ್ಸ್ ಕೂಡ ಇದೆ. ಇಲ್ಲಿ ಬೈಕ್ ರೈಡಿಂಗ್ ಇದೆ. ಇಲ್ಲಿ ನನ್ನ ಚಿಂಟು ಮತ್ತು ನನ್ನ ಹಸ್ಬೆಂಡ್ ಆಡೋದಕ್ಕೆ ಅಂತ ಬಂದಿದ್ದಾರೆ. ಜಿಪ್ ಲೈನ್ ಕೂಡ ಇದೆ, ಅದು ಆಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸುಮಾರಷ್ಟು ಗೇಮ್ಸ್ ಇದೆ ಮತ್ತು ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಒನ್ ಡೇ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಖತ್ತಾಗಿದೆ. ಅದರಲ್ಲೂ ಮಕ್ಕಳನ್ನ ಕರ್ಕೊಂಬಂದರೆ ಪ್ರಾಣಿ ಪಕ್ಷಿಗಳನ್ನು ನೋಡಿ ತುಂಬ ಖುಷಿ ಪಡ್ತಾರೆ. ಒಂದ್ಸಲ ವಿಸಿಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಾನು ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಸಖತ್ತಾಗಿದೆ ಪ್ಲೇಸ್ ಮಾತ್ರ ಒನ್ ಡೇಗೆ. ಸೊ ಅಷ್ಟೇ ಅಲ್ಲದೆ ಸ್ನ್ಯಾಕ್ಸ್ ಕೂಡ ಇರುತ್ತೆ. ನೆಕ್ಸ್ಟು ನಾನು ಸ್ನ್ಯಾಕ್ಸು ಅಥವಾ ಊಟ ಅಲ್ಲಿ ಹೋದಾಗ ಕ್ಯಾಂಟೀನ್ ವ್ಯವಸ್ಥೆ ಕೂಡ ಇದೆಯಂತೆ. ನಾವು ಇನ್ನೂ ಆ ಕಡೆ ಹೋಗಿಲ್ಲ, ಹೋದಾಗ ಅದನ್ನು ಕೂಡ ನಾನು ಇಲ್ಲಿ ಶೋ ಮಾಡ್ತೀನಿ.
ಚಿಂಟು, ಏ ಚಿಂಟುಮ, ಬಾಯ್. ಏ ಚಿಂಟು, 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 ಬಾಯ್ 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 ಬಾಯ್.
ಅದು ನೋಡ್ತಾ.
ಒಂದು ಬ್ಯಾಚ್ ಮಾಡಿ ಇಲ್ಲೆಲ್ಲ ಅಂದರೆ ಪ್ರಾಣಿಗಳನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾರೆ, ಅದು ಹೇಗೆ ಬಂತು ಏನು ಅಂತ ಹೇಳಿ. ಅದಾದಮೇಲೆ ಇವಾಗ ಊಟಕ್ಕೆ ಬಿಟ್ಟಿದ್ದಾರೆ. 2 ಗಂಟೆ ಆಯಿತು, ಹಶ್ವಾಗಿದೆ. ಇಲ್ಲೇ ಕ್ಯಾಂಟೀನ್ ವ್ಯವಸ್ಥೆ ಕೂಡ ಇದೆ. ಸೊ ಪೇ ಮಾಡಿ ತಗೋಬೇಕು. ಎಲ್ಲ ವೆಜ್ ಊಟ ಸಿಗೋದು, ವೆಜಿಟೇರಿಯನ್ ಊಟ ಸಿಗುತ್ತೆ.
ಹ್ಮ್. ಹಲೋ ಕತ್ತೆ, ನಿಂಗಲ್ಲ ಇದಕ್ಕೆ.
ಇಲ್ಲೆಲ್ಲ ಇರೋದು ಡಿಫ್ರೆಂಟ್ ಟೈಪ್ ಆಫ್ ಫಿಶ್ಗಳು, ಒಂದೊಂದು ಒಂದೊಂದು ರೀತಿಯದಾಗಿದೆ ನೋಡಿ. ಒಂದೊಂದಕ್ಕೂ ಒಂದೊಂದು ಪೋರ್ಷನ್ ಆಗಿ ಮಾಡಿದ್ದಾರೆ. ಇಲ್ಲಿರೋದು ಬ್ಲಾಕ್ ಒಂಥರ ಎಲ್ಲಿದೆ ನೋಡಿ.
ಇದು ಗೋಲ್ಡನ್ ಫಿಶ್, ಗೋಲ್ಡನ್ ತರಾನೇ ಇದೆ.
ಸುಮಾರು ಸಲ ನಾನು ಅನ್ಕೊಂತಿದ್ದೆ ಇದು ಆಡ್ಬೇಕು ಆಡ್ಬೇಕು ಅಂತ. ಫೈನಲಿ ಇವತ್ತು ಆಡ್ತಾ ಇದ್ದೀನಿ. ಸೊ ನೋಡೋಣ.
ಹೌದು, ಹೋಗ್ಬೇಕಾದ್ರೆ ಎರಡು ಕೈನೂ ಬಿಡಿ, ಏನಾಗಲ್ಲ. ಫಸ್ಟ್ ನೀವು ಕೂತ್ಕೊಳ್ಳಿ, ಹೇಳ್ತೀನಿ. ಇವಾಗ ಕೂತ್ಕೊಳ್ಳಿ, ಫುಲ್ ಕೂತ್ಕೊಳ್ಳಿ. ಓಕೆ.
ಸೊ ಒಂದೊಂದು ಬರ್ಡ್, ಒಂದೊಂದು ಅನಿಮಲ್, ಒಂದೊಂದು ಲಿಸರ್ಡ್ ಅಂತ ಕೊಡೋದು. ಅವ್ರಿಗೆ ಲಿಸರ್ಡ್ ಕೊಟ್ಟಿಲ್ಲ ಅಂತ ನೋಡಮ್ಮ.
ಇದು ಹಿಡ್ಕೋಬೋದಾ? ಇದು
ಹಿಡ್ಕೊಂಡಿಲ್ವಾ ನೀವು?
ಇಲ್ಲ.
ಇಲ್ಲ, ನಾವು
ಗಾಯ.
ಸ್ಮೂತ್ ಇರುತ್ತೆ ಅಷ್ಟೇ, ಅದನ್ನ ಏನೋ ಮಾಡಲ್ಲ, ಆರಾಮ.
ಏನ್ ಮಾಡಲ್ಲ ಮಗ್ನೆ.
ಇಲ್ಲಿ ನೋಡು.
ಉಸುರುಳಿ ಏನಾಗಿದೆ? ಇಲ್ಲ ಸರ್, ಇವರೆಲ್ಲ ಹೊರ ಚೇಂಜ್ ಮಾಡೋದು.
ಇಲ್ಲಿ ಫುಲ್ ಇರೋದು ರೆಡ್ ರೈಸ್. ತುಂಬಾ ಚೆನ್ನಾಗಿದೆ. ನಾನು ಸ್ನೇಕು ಮತ್ತೆ ಅಲಿಗೇಟರ್ನ ಟಚ್ ಮಾಡಿದೆ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ನನ್ನ ಎಕ್ಸ್ಪೀರಿಯನ್ಸ್. ಸೊ ನೋಡೋಣ, ನೆಕ್ಸ್ಟ್ ಬರ್ಡ್ಸ್ ನೋಡೋಣ, ಅಲ್ಲಿ ಇಟ್ಕೊಳಕ್ ಏನಾದ್ರು ಕೊಡ್ತಾರ ಅಂತ. ನಿಜವಾಗ್ಲೂ ಅನ್ಸುತ್ತೆ, ನಾವು ಡೈರೆಕ್ಟ್ ಆಗಿ ಟಚ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ಸ್ನೇಕ್ನ ಮತ್ತೆ ಏನದು ಅಲಿಗೇಟರ್ನ ಟಚ್ ಮಾಡಿ ಎತ್ಕೊಂಡು ನೋಡಿದೀನಿ.
ಅಲಿಗೇಟರ್.
ಸೊ ತುಂಬಾ ಖುಷಿ ಆಗ್ತಾ ಇದೆ. ಸೊ ನೆಕ್ಸ್ಟ್ ಬರ್ಡ್ ಸೆಕ್ಷನ್ಗೆ ಹೋಗೋಣ ಬನ್ನಿ. ಭಯ ಪಡ್ತಾರವ. ನಾನು ಹಾವೇ ಮುಟ್ಟಿದ್ದೀನಿ ಅಲ್ಲಿ.
ಇಲ್ಲಿ ನೋಡು, ಬೇಗ ಬೇಗ ನೋಡು, ಬೇಗ ನೋಡು.
ಎಷ್ಟು ಚೆನ್ನಾಗಿ ಅನ್ಸುತ್ತಲ್ಲ ಅದಂತೂ ಮುಟ್ಟಕ್ ನಂಗೆ ಖುಷಿ ಆಯ್ತು ಹಿಡ್ಕೊಂಡಿದ್ದು. ಸೊ ನಿಜವಾಗ್ಲೂ ಬರ್ಡ್ಸ್ ವರ್ಲ್ಡ್ ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂದ್ರೆ ಎಲ್ಲ ಬರ್ಡ್ಸು ಬಂದು ಕಾಲು ಹಿಡ್ಕೊಂಡ್ರೆ ಸಾಕು, ಬಂದು ಬಂದು ಕೂರ್ತಾ ಇತ್ತು. ಸೊ ಸೂಪರ್ ಆಗಿರೋ ಎಕ್ಸ್ಪೀರಿಯನ್ಸ್ ಇದು ಕೂಡ. ಇಗ್ವಾನ ಎಲ್ಲ ಇದೆ ನೋಡಿ. ಇಲ್ಲಿ
ಇಲ್ಲಿ ಮೇಲೆ ಫಸ್ಟ್ ಇಲ್ಲೇ ಇದೆ ನೋಡಿ ಇಲ್ಲಿ. Hi hi.
ಈ ಒಂದು ಬರ್ಡ್ಸ್ ಆಫ್ ಪ್ಯಾರಡೈಸ್ ಅಲ್ಲಿ ಕಾಟೇಜ್ ಕೂಡ ಇದೆ. ನೀವು ಬಂದು ಇಲ್ಲೇ ಸ್ಟೇ ಮಾಡ್ಬಿಟ್ಟು ಇಷ್ಟೆಲ್ಲ ಗೇಮ್ಸ್ ಮತ್ತೆ ಅಡ್ವೆಂಚರ್ಸ್ ಎಲ್ಲ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇಲ್ಲೇ ಸ್ಟೇ ಕೂಡ ಆಗ್ಬೋದು. ಸೊ ಸಖತ್ತಾಗಿದೆ ಈ ಒಂದು ಬರ್ಡ್ಸ್ ಆಫ್ ಪ್ಯಾರಡೈಸ್. ನನಗಂತೂ ಸಖತ್ ಇಷ್ಟ ಆಯ್ತು. ಸೊ ನೀವು ಕೂಡ ಮಿಸ್ ಮಾಡದೆ ಬಂದು ಈ ಪ್ಯಾರಡೈಸ್ ಅಲ್ಲಿರುವಂಥ ಎಲ್ಲ ಎಕ್ಸ್ಪೀರಿಯನ್ಸ್ನು ಮಾಡಿ. ನಾನಂತೂ ಖುಷಿ ಆಯ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.